ಮೈಸೂರು ದಸರಾವನ್ನು ಓರ್ವ ಮುಸ್ಲಿಂ ಮಹಿಳೆ ಉದ್ಘಾಟನೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ರಾಜ್ಯಾದ್ಯಂತ ಚರ್ಚೆ ಆಯಿತು. ಅದಕ್ಕೆ ವಿಶೇಷವೆಂದಂತೆ ತುಮಕೂರಿನಲ್ಲಿ ನಡೆದಂಥ ದಸರಾ ಕಾರ್ಯಕ್ರಮದಲ್ಲಿ ಓರ್ವ ಮುಸ್ಲಿಂ ಮಹಿಳೆ ಪಾಲ್ಗೊಂಡ ರೀತಿ ಎಲ್ಲರಿಗೂ ಮೆಚ್ಚುಗೆ ಕಾರಣ ಆಗಿದೆ.
ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತ ನಮಸ್ತಸ್ಯೇ ನಮಸ್ತಸ್ಯೇ ನಮಸ್ತಸ್ಯೇ.
ಅವರು ನ ಬೇರೆ ಯಾರೂ ಅಲ್ಲ, ನಮ್ಮ ತುಮಕೂರಿನ ಉಪವಿಭಾಗಾಧಿಕಾರಿಗಳು ಅಂದರೆ ಎ ಸಿ ಆದಂತಹ ನಾಯಿದಾ ಜಮ್ಜಮ್ರವರು. ಅವರು ಕಾರ್ಯಕ್ರಮದ ಉದ್ಘಾಟನೆಯಿಂದ ಹಿಡಿದು ಕೊನೆಯವರೆಗೂ ಕೂಡ ಪಾಲ್ಗೊಂಡ ರೀತಿ ಇಡೀ ಜಿಲ್ಲೆಯ ಮನೆ ಮಾತಾಗಿದ್ದಾರೆ ಮತ್ತು ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಪೂಜೆಯಲ್ಲಿ ಪಾಲ್ಗೊಳ್ಳೋದ್ರಿಂದ ಮತ್ತು ದಸರಾದಲ್ಲಿ ಪುಷ್ಪಾರ್ಚನೆ ಮಾಡೋದ್ರಿಂದ ಮತ್ತು ಬೈಕ್ ರೈಡಿಂಗಲ್ಲಿ ಪಾಲ್ಗೊಳ್ಳೋದ್ರ ಜೊತೆಗೆ ಅ, ಕಾರ್ಯಕ್ರಮದ ಮುಖ್ಯ ಸ್ಥಳಗಳಲ್ಲಿ ಅವರಿಗೆ ಕೊಟ್ಟಂಥ ಜವಾಬ್ದಾರಿಯನ್ನು ಒಬ್ಬ ಭಾರತೀಯ ಮಹಿಳೆಯಾಗಿ ಸೀರೆಯನ್ನು ಉಟ್ಟುಕೊಂಡು ಇಡೀ ಕಾರ್ಯಕ್ರಮದ ಒಂದು ಕೇಂದ್ರ ಬಿಂದುವಾಗಿ ಗುರುತಿಸಿಕೊಂಡಿದ್ದಾರೆ. ಇದು ಎಲ್ಲರಿಗೂ ಮೆಚ್ಚುಗೆಗೆ ಪಾತ್ರವಾಗಿದೆ. ಓರ್ವ ಮುಸ್ಲಿಂ ಮಹಿಳೆಯಾಗಿದ್ದರೂ ಕೂಡ ಹಿಂದೂ ಸಂಪ್ರದಾಯಗಳಲ್ಲಿ ಪಾಲ್ಗೊಂಡು ಎಲ್ಲರ ಮೆಚ್ಚುಗೆ ಕಾರಣ ಆದಂತಹ ಈ ನಮ್ಮ ಎ ಸಿಯವರು ನಮ್ಮ ಮಧುಗಿರಿ ತಾಲೂಕಿನವರು ಅನ್ನೋದು ಇನ್ನೊಂದು ವಿಶೇಷ. ಇಂತಹ ಒಂದು ಭಾವೈಕ್ಯತೆಯ ಕ್ಷಣಕ್ಕೆ ಕಾರಣವಾಗಿದ್ದು ನಮ್ಮ ತುಮಕೂರು ದಸರಾ ಅನ್ನೋದೇ ನಮ್ಮ ಹೆಮ್ಮೆ.
ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ, ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ.
Tumkur media follow ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದ.